ಇನ್ನು ಒಂದು ಕೊನೆಯದಾಗಿ ಪರೀಕ್ಷೆ ನಡೆಯುತ್ತೆ. ಈಗ ಆ ಮಗು ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡೇ ಕ್ಯೂಬ್ ಅನ್ನ ಜೋಡಿಸುತ್ತೆ. ಕ್ಯೂಬ್ ಕೊಡು. ಈಗ ಈ ಕ್ಯೂಬ್ ಅನ್ನ ಕಣ್ಣಿದ್ದೆ ಸರಿಯಾಗಿ ಜೋಡ್ಸಕ್ಕಾಗಲ್ಲ. ಈ ಮಗು ಕಣ್ಣಿಗೆ ಬಣ್ಣೆ ಬಟ್ಟೆಯನ್ನ ಕಟ್ಕೊಂಡು ಇದನ್ನ ಸರಿಯಾಗಿ ಜೋಡಿಸುತ್ತೆ. ತಗೊಳ್ಳಿ. ಇದನ್ನ ಮತ್ತೆ ಮಿಕ್ಸ್ ಮಾಡಿ ಕೊಡ್ತೇನೆ.
ಸರಿಯಾಗಿ ಆ ಮಗು ಜೋಡಿಸಿದೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಹಾಕ್ಬೇಕು. ಯಾಕಂದ್ರೆ ಒಬ್ಬ ಕಲಾವಿದರಿಗೆ ಪ್ರೇಕ್ಷಕರ ಚಪ್ಪಾಳೆನೇ ಅತಿ ದೊಡ್ಡ ಕೊಡುಗೆ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು. ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯರಾದ ಗವಿಸಿದ್ದೇಶ್ವರ ಸ್ವಾಮಿ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇವೆ. ಧನ್ಯವಾದಗಳು.
ಗಾಂಧಾರಿ ಕಲೆಯನ್ನ ಪ್ರದರ್ಶಿಸಿದವರಿಗೆ ಧನ್ಯವಾದಗಳು. ಈಗ ಒಂದು ನೀತಿ ಪದವನ್ನ ಕೇಳೋಣ. ಪರೋಪಕಾರಾಯ ಗುಹಂತಿ ವೃಕ್ಷ, ಪರೋಪಕಾರಾಯ ಗುಹಂತಿ ಗಾವಃ, ಪರೋಪಕಾರಾಯ ಗುಹಂತಿ ನದ್ಯಃ, ಪರೋಪಕಾರಾರ್ಥಂ ಇದಂ ಶರೀರಂ ಎಂಬ ಸುಭಾಷಿತದಂತೆ ಪರೋಪಕಾರಕ್ಕಾಗಿ ಪಕ್ಷಿಗಳು ಹಾಡ್ತಾ ಇವೆ, ಪರೋಪಕಾರಕ್ಕಾಗಿ ನದಿಗಳು ಹರಿಯುತ್ತಿವೆ, ಪರೋಪಕಾರಕ್ಕಾಗಿ ಗಿಡ ಮರಗಳು ಫಲ ಬಿಡುತ್ತಿವೆ. ನಿತ್ಯ ಇವೆಲ್ಲವನ್ನ ಕಂಡುಂಡು ಅರಿವಿರೋ ನೀನು ಸ್ವಾರ್ಥದಿಂದ ಸ್ವಾರ್ಥ ಗುಣದಿಂದ ಗಿಡ ಬಳ್ಳಿಗಿಂತ ಕಡೆಯಾಗಿ ಬದುಕೋದು ಮನುಷ್ಯನ ಗುಣಕ್ಕೆ ಸರಿಯಲ್ಲ ಅನ್ನುವಂತಹ ಜೋಳದ ರಾಶಿ ದೊಡ್ಡಣ್ಣ ಗೌಡರ ಪದವನ್ನ ಹಾಡ್ಲಿಕ್ ಬರ್ತಾರ ಶ್ರೀ ಗೌರಿ ಎಂ ಪಾಟೀಲ್ ಹಾಗೂ ಸನ್ನಿಧಿ ಎಂ. ಇವರಿಬ್ಬರ ಸಿರಿಕಂಠದೊಳಗ ಕೇಳೋಣ. ತಬಲಾ ಸಾತ್ ಅಣ್ಣ ಮೊಹಮ್ಮದ್ ರಿಜ್ವಾನ್ ಗಂಗಾವತಿ ಅವರು, ಹಾರ್ಮೋನಿಯಂ ಸಾತ್ ಅಣ್ಣ Samarth Myagalamath. Hello hello
Hello hello.
hello hello.
ಗಿಡಬಳ್ಳಿಗಿಂತ ಕಡೆಯಾರೆನಲ್ಲ, ಒಡಲಾಸೆಗಾಗಿ ಪರರ ವಂಚಿಸಿನ, ಒಡಲಾಸೆಗಾಗಿ ಪರರ ವಂಚಿಸಿನ. ಗಿಡಬಳ್ಳಿಗಿಂತ ಕಡೆಯಾರೆನಲ್ಲ, ಒಡಲಾಸೆಗಾಗಿ ಪರರ ವಂಚಿಸಿನ, ಒಡಲಾಸೆಗಾಗಿ ಪರರ ವಂಚಿಸಿದ. ಬಡನೆ ಬಳ್ಳಿಯು ಬೆಳೆದು ಗಿಡವನೇರುವುದು ಬೇಡವೆಂಬುದೇ ಗಿಡವ ಬಳ್ಳಿಯ. ಬಡನೆ ಬಳ್ಳಿಯು ಬೆಳೆದು ಗಿಡವನೇರುವುದು ಬೇಡವೆಂಬುದೇ ಗಿಡವ ಬಳ್ಳಿಯ. ಕಡುಮೋದ ಬೀರುವ ಪರಿಮಳ ಹೂವನು, ಕಡುಮೋದ ಬೀರುವ ಪರಿಮಳ ಹೂವನು ಬೇಡುವುದೇನು ಕೊಡು ಎಂದು ಬಳ್ಳಿಯು, ಬೇಡುವುದೇನು ಕೊಡು ಎಂದು ಬಳ್ಳಿಯು. ಗಿಡ ಬಳ್ಳಿಗಿಂತ ಕಡೆಯಾದೆನಲ್ಲ ಕಡಲಾಸೆಗಾಗಿ ಪರರ ವಂಚಿಸಿನ, ಕಡಲಾಸೆಗಾಗಿ ಪರರ ವಂಚಿಸಿನ. ನಾರುವ ಮಣ್ಣನು ಪರಿಪಾಕಗೊಳಿಸಿ ಪರಿಮಳವನು ತನ್ನ ಹೂವಿನೊಳಗಿರಿಸಿ. ನಾರುವ ಮಣ್ಣನು ಪರಿಪಾಕಗೊಳಿಸಿ ಪರಿಮಳವನು ತನ್ನ ಹೂವಿನೊಳಗಿರಿಸಿ. ಕರೆದು ದುಂಬಿಗಳನ್ನು ಮಧುವನ್ನು ಉಣಿಸಿ, ಕರೆದು ದುಂಬಿಗಳನ್ನು ಮಧುವನ್ನು ಉಣಿಸಿ. ಹರುಷಗೊಂಬುವುದದು ತಾನುಂಬುದೇ ಬಳ್ಳಿ, ಹರುಷಗೊಂಬುವುದದು ತಾನುಂಬುದೇ ಬಳ್ಳಿ. ಗಿಡ ಬಳ್ಳಿಗಿಂತ ಕಡೆಯಾದೆನಲ್ಲ ಕಡಲಾಸೆಗಾಗಿ ಪರರ ವಂಚಿಸಿದ, ಕಡಲಾಸೆಗಾಗಿ ಪರರ ವಂಚಿಸಿದ. ಗಿಡ ಬಳ್ಳಿಗಿಂತ ಕಡೆಯಾದೆನಲ್ಲ ಕಡಲಾಸೆಗಾಗಿ ಪರರ ವಂಚಿಸಿದ, ಕಡಲಾಸೆಗಾಗಿ ಪರರ ವಂಚಿಸಿದ. ದುಡಿದು ಉಪವಾಸದಿ ಬಳಲುವ ಬಡವರ ನೋಡಿಯೂ ಮರುವರ ಪಾಪಿಯೂ ನಾನಾದೆ ದುಡಿದು ಉಪವಾಸದಿ ಬಳಲುವ ಬಡವರ ನೋಡಿಯೋ ಬರುವರ ಪಾಪಿಯೋ ನಾನಾದೆ. ಸುಡರಿ ಸ್ವಾರ್ಥದ ನರಜನ್ಮವೇಕೆ, ಸುಡರಿ ಸ್ವಾರ್ಥದ ನರಜನ್ಮವೇಕೆ, ಅಡವಿ ಬಳ್ಳಿಯಳಂದು ಮಾರಿಂದ ರಾಮೇಶ, ಅಡವಿ ಬಳ್ಳಿಯಳಂದು ಮಾರಿಂದ ರಾಮೇಶ, ಗಿಡಬಳ್ಳಿಗಿಂತ ಕಡಿಯಾದಿನಲ್ಲ, ಒಡಲಾಸೆಗಾಗಿ ಪರರ ವಂಚಿಸಿದ, ಒಡಲಾಸೆಗಾಗಿ ಪರರ ವಂಚಿಸಿದ, ಗಿಡಬಳ್ಳಿಗಿಂತ ಕಡಿಯಾದಿನಲ್ಲ, ಒಡಲಾಸೆಗಾಗಿ ಪರರ ವಂಚಿಸಿದ, ಒಡಲಾಸೆಗಾಗಿ ಪರರ ವಂಚಿಸಿದ, ಒಡಲಾಸೆಗಾಗಿ ಪರರ ವಂಚಿಸಿದ.
ಹಲೋ ಹಲೋ, ಈಗೊತ್ತು ಶಿವನ ಜನಪದವನ್ನ ಕೇಳೋಣ. ಪಾರಂಪರಿಕ ಸಂಗೀತ ಕಲಾ ಪ್ರಕಾರದೊಳಗೆ ಜನಪದವು ಸರ್ವ ಸಾಮಾನ್ಯರಿಂದ ಪಂಡಿತರಿಗೂ ಪ್ರಿಯವಾದದ್ದು. ಆಡು ಭಾಷೆಯಲ್ಲಿದ್ದು ಎಲ್ಲಾ ವಿಷಯಗಳು ಒಳಗೊಂಡಿರ್ತಾವ. ಈಗ ತಮ್ಮ ಮುಂದೆ ಬಹು ಪ್ರಚಲ ಬಹು ಪ್ರಚಲಿತವಿರುವಂತಹ ಸೋಜುಗಾದ ಸೋಜು ಮಲ್ಲಿಗೆ ಎಂಬ ಜನಪದವನ್ನ ಹಾಡಲಿಕ್ಕೆ ಬರ್ತಾರ ವೈಷ್ಣವಿ ಕಮಾಲ್ ಹಾಗೂ ತನ್ಮಯ್ ಜೋಶಿ. ಸಹಗಾಯನದೊಳಗ ಕೆ ಸಾಯಿ ಸಮರ್ಥ್ ಹಾಗೂ ಆದರ್ಶ್ ರೆಡ್ಡಿ, ತಬಲ ಸಾತ್ ಅಣ್ಣ ಮೊಹಮ್ಮದ್ ರಿಜ್ವಾನ್ ಗಂಗಾವತಿಯವರು, ಹಾರ್ಮೋನಿಯಂ ಅಣ್ಣ ಸಮರ್ಥ್ ನಾಗಮಠ್.
Hello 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 hello. Mahadeva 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 ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದ್ರಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದ್ರಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮದಪ್ನ ಪೂಜೆಗೆ ಬಂದು ಮಹಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳಗಿಯುನಿ ತುಪ್ಪವ ಕಾಸಿಯುನಿ ಕಿತ್ತಾಳೆ ಹಣ್ಣ ತಂದಿಯುನಿ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದಿಯುನಿ ಮಹಾದಪ್ಪ ಕಿತ್ತಾಳಿ ಬರುವ ಪರಸೆಗೆ ಮಹಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟದ್ಕೊಂಡೋಗೋಗೆ ಅಟಿ ಹಂಬಲ ವ್ಯಾಕ ಬೆಟ್ಟದ್ ಮಾದೇವ ಗತಿಯಂದು ಮಾದೇವ ನೀವೇ ಬೆಟ್ಟದ್ ಮಾದೇವ ಗತಿಯಂದು ಅವರನ್ನು ಹಟಿ ಹಂಬಲವ ಮರೆತಾರೋ ಮಹಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಮಹಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಶಂಭೋ ಹರ ಹರ ಮಹಾದೇವ, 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 ಶಂಭೋ ಹರ ಹರ ಮಹಾದೇವ.
ಈಗ ಧಾರವಾಡದ ಯುವ ಪ್ರತಿಭೆ ಕುಮಾರ್ ಕೃಷ್ಣಮೂರ್ತಿ ಸಂತೋಷ್ ಕಟ್ಟಿಮನಿ ಇವರಿಂದ ಒಂದು ತತ್ವಪದವನ್ನ ಕೇಳೋಣ. ಕೃಷ್ಣಮೂರ್ತಿಯವರು ಚಿಕ್ಕಂದಿನಿಂದಲೂ ಸಂಗೀತ ಕಲಿಯುತ್ತಿದ್ದಾರೆ. ನಾಡಿನ ಅನೇಕ ವೇದಿಕೆಗಳಲ್ಲಿ ಹಾಡ್ತಿದ್ದಾರೆ. ಪ್ರಸ್ತುತ ಧಾರವಾಡದ ಪಂಡಿತ್ ಕುಮಾರ್ ಮರಡೂರ್ ಅವರ ಬಳಿ ಹಿಂದೂಸ್ತಾನಿ ಗಾಯನ ಹೆಚ್ಚಿನ ಅಭ್ಯಾಸ ಪಡೆಯುತ್ತಿದ್ದಾರೆ. ಇವರಿಂದ ತತ್ವಪದವನ್ನ ಕೇಳೋಣ. ಅವರಿಗೆ ಸ್ವಾಗತ. ತಬ್ಲಾ ಸಾಥ್ ಅಣ್ಣ ಮೊಹಮ್ಮದ್ ರಿಜ್ವಾನ್ ಗಂಗಾವತಿ ಅವರು, ಹಾರ್ಮೋನಿಯಂ ಸಾಥ್ ಶರಣಯ್ಯ ಸ್ವಾಮಿ ಅವರು.
Hello hello check hello.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಧಾರವಾಡದಿಂದ ಬಂದಿದ್ದೇನೆ. ನನ್ನ ಹೆಸರು ಕೃಷ್ಣಮೂರ್ತಿ ಕಟ್ಟಿಮನಿ. ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಧಾಯಿಸಲಾರದೆ, ಕಾಕಬುದ್ಧಿ ಕಡೆ ಧಾಯಿಸಲಾರದೆ, ಲೋಕದ ಗೊಡವಿ ನಿನಗ್ಯಾಕಬೇಕು? ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಬೇಕು. ಮಾತು ಕಲಿಯಬೇಕು, ಮಾತಿನ ಮರ್ಮ.